ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಇಂದು ಮಹಿಳಾ ಸಬಲೀಕರಣ ಪ್ರಬಂಧ. ನಿಮಗೆ ಈ ಪ್ರಬಂಧ ಇಷ್ಟ ಆದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಹಿಳಾ ಸಬಲೀಕರಣ ಪ್ರಬಂಧ ಪೀಠಿಕೆ. ಮಹಿಳಾ ಸಬಲೀಕರಣ ಎಂಬ ಪದವು ಮಹಿಳೆಯರು ಸಾಕಷ್ಟು ಶಕ್ತಿಶಾಲಿಗಳಲ್ಲಿ ಅವರು ಸಬಲೀಕರಣಗೊಳ್ಳಬೇಕು ಎಂಬುದನ್ನು ಸೂಚಿಸುತ್ತದೆ. ಮಹಿಳಾ ಸಬಲೀಕರಣ ಎಂಬ ಪದವು ಮಹಿಳೆಯರು ಸಾಕಷ್ಟು ಶಕ್ತಿಶಾಲಿಗಳಲ್ಲಿ ಅವರು ಸಬಲೀಕರಣಗೊಳ್ಳಬೇಕು ಎಂಬುದನ್ನು ಸೂಚಿಸುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಮಹಿಳೆಯರನ್ನು ಅತ್ಯಲ್ಪ ಮತ್ತು ಶಕ್ತಿಹೀನತೆಯ ಪ್ರಪಾತದಿಂದ ಮೇಲೆ ಎತ್ತುವ ಗಮನಾರ್ಹ ಕೆಲಸ ಪ್ರಾರಂಭವಾಯಿತು. ಮಹಿಳಾ ಸಬಲೀಕರಣ ಎಂಬ ಪದವು ಮಹಿಳೆಯರು ಸಾಕಷ್ಟು ಶಕ್ತಿಶಾಲಿಗಳಲ್ಲಿ ಅವರು ಸಬಲೀಕರಣಗೊಳ್ಳಬೇಕು ಎಂಬುದನ್ನು ಸೂಚಿಸುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಮಹಿಳೆಯರನ್ನು ಅತ್ಯಲ್ಪ ಮತ್ತು ಶಕ್ತಿಹೀನತೆಯ ಪ್ರಪಾತದಿಂದ ಮೇಲೆ ಎತ್ತುವ ಗಮನಾರ್ಹ ಕೆಲಸ ಪ್ರಾರಂಭವಾಯಿತು. ಪಿತೃಪ್ರಧಾನ ಸಮಾಜವು ಪ್ರಪಂಚದಾದ್ಯಂತ ಮಹಿಳಾ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿತ್ತು. ಮಹಿಳೆಯರಿಗೆ ಮತದಾನ ಮಾಡಲು ಅಥವಾ ಯಾವುದೇ ಅಭಿಪ್ರಾಯವನ್ನು ಮಂಡಿಸಲು ಅವಕಾಶವಿರಲಿಲ್ಲ. ಮಹಿಳೆಯರು ಮನೆಗಳಿಗೆ ಸೀಮಿತರಾಗಿದ್ದರು. ಸಮಯ ಮುಂದುವರೆದಂತೆ ತಮ್ಮ ಜೀವನವು ಕೇವಲ ಮನೆಯಲ್ಲಿ ಸೇವೆ ಸಲ್ಲಿಸುವುದಕ್ಕಿಂತ ಹೆಚ್ಚಿನದನ್ನು ಅರ್ಥೈಸುತ್ತದೆ ಎಂದು ಅವರು ಅರಿತುಕೊಂಡರು. ಪಿತೃಪ್ರಧಾನ ಸಮಾಜವು ಪ್ರಪಂಚದಾದ್ಯಂತ ಮಹಿಳಾ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿತ್ತು. ಮಹಿಳೆಯರಿಗೆ ಮತದಾನ ಮಾಡಲು ಅಥವಾ ಯಾವುದೇ ಅಭಿಪ್ರಾಯವನ್ನು ಮಂಡಿಸಲು ಅವಕಾಶವಿರಲಿಲ್ಲ. ಮಹಿಳೆಯರು ಮನೆಗಳಿಗೆ ಸೀಮಿತರಾಗಿದ್ದರು. ಸಮಯ ಮುಂದುವರೆದಂತೆ ತಮ್ಮ ಜೀವನವು ಕೇವಲ ಮನೆಯಲ್ಲಿ ಸೇವೆ ಸಲ್ಲಿಸುವುದಕ್ಕಿಂತ ಹೆಚ್ಚಿನದನ್ನು ಅರ್ಥೈಸುತ್ತದೆ ಎಂದು ಅವರು ಅರಿತುಕೊಂಡರು. ವಿಷಯ ಬೆಳವಣಿಗೆ. ತೊಟ್ಟಿಲನ್ನು ತೂಗುವ ಕೈಗಳು ಜಗತ್ತನ್ನೇ ತೂಗಬಲ್ಲದು ಎಂಬ ಗಾದೆ ಮಾತಿನಂತೆ ತೊಟ್ಟಿಲವನ್ನು ತೂಗುವ ಕೈಗಳು ಜಗತ್ತನ್ನೇ ತೂಗಬಲ್ಲದು ಎಂಬ ನಾಣ್ಣುಡಿ ಅಥವಾ ಗಾದೆ ಮಾತು. ಮಹಿಳೆಯರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಬೌದ್ಧಿಕವಾಗಿ ಮತ್ತು ಇತರ ಕ್ಷೇತ್ರಗಳಲ್ಲಿ ಅಧಿಕಾರ ನೀಡುವ ಮೂಲಕ ಸ್ತ್ರೀ ಪುರುಷರನ್ನ ಎನ್ನದೇ ಸಮಾನತೆಯಿಂದ ಕಾಣುವುದೇ. ಮಹಿಳೆಯರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಭೌತಿಕವಾಗಿ ಮತ್ತು ಇತರ ಕ್ಷೇತ್ರಗಳಲ್ಲಿ ಅಧಿಕಾರ ನೀಡುವ ಮೂಲಕ ಸ್ತ್ರೀ ಪುರುಷರೆನ್ನದೇ ಸಮಾನತೆಯಿಂದ ಕಾಣುವುದೇ ಮಹಿಳಾ ಸಬಲೀಕರಣವಾಗಿದೆ. ಮಹಿಳಾ ಸಬಲೀಕರಣ ಎಂದರೆ ಅರ್ಥ ಏನೆಂದರೆ, ಮಹಿಳೆಯರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಭೌತಿಕವಾಗಿ ಮತ್ತು ಇತರ ಕ್ಷೇತ್ರಗಳಲ್ಲಿ ಅಧಿಕಾರ ನೀಡುವ ಮೂಲಕ ಸ್ತ್ರೀ ಪುರುಷರೆನ್ನದೇ ಸಮಾನತೆಯಿಂದ ಕಾಣುವುದೇ ಮಹಿಳಾ ಸಬಲೀಕರಣವಾಗಿದೆ. ಭಾರತವು ಆಧುನಿಕವಾಗಿ ಎಷ್ಟೇ ಮುಂದುವರೆದರೂ ಸಹ ಹಲವಾರು ಸಾಮಾಜಿಕ ಸಂಪ್ರದಾಯಗಳ ಮಹಿಳೆಯರನ್ನು ಕಗ್ಗತ್ತಲು ಕೋಣೆಗೆ ತಳ್ಳಿವೆ. ಅದರಲ್ಲಿ ಪ್ರಮುಖವಾಗಿ ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹ, ವರದಕ್ಷಿಣೆ, ಬಡತನ, ಅನಕ್ಷರತೆ, ದೇವದಾಸಿ ಪದ್ಧತಿ, ವಿಧವಾ ಪುನರ್ವಿವಾಹ ನಿಷೇಧ ಇಂಥ ಹಲವಾರು ಕೃತ್ಯಗಳು ಭಾರತೀಯ ಸ್ತ್ರೀ ಸಂಕುಲವನ್ನು ಬಾಧಿಸುತ್ತಿದೆ. ಮಹಿಳೆಯರನ್ನು ಅಬಲೆಯರಂತೆ ನಿಕೃಷ್ಟವಾಗಿ ಕಾಣುತ್ತಿದ್ದ ಸಾಮಾಜಿಕ ಪರಿಸರದಲ್ಲಿ ಇಂದು ಮಹಿಳೆ ತಾನು ಅಬಲೆಯಲ್ಲ, ಸಬಲೆ ಎಂಬುದನ್ನು ನಿರೂಪಿಸುವಂತೆ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿಯೂ ಮುಂದುವರಿಯುತ್ತಾಳೆ. ಕ್ರೀಡಾ ಕ್ಷೇತ್ರದಲ್ಲಿಯೂ ಮಹಿಳೆಯರು ಮಹತ್ತರವಾದ ಸಾಧನೆಗೈದಿದ್ದಾರೆ. ಮಹಿಳೆಯು ಅಬಲೆಯಲ್ಲ, ಸಬಲೆ ಎಂಬುದು ನಿರೂಪಿಸುವಂತೆ ಸಮಾಜದ ಎಲ್ಲ ಕ್ಷೇತ್ರದಲ್ಲಿ, ಪ್ರತಿಯೊಂದು ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಾಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಾಗಿರ್ಬೋದು ಹಾಗೂ ವೈದ್ಯಕೀಯ ಕ್ಷೇತ್ರ, ಪ್ರತಿಯೊಂದು ಕ್ಷೇತ್ರದಲ್ಲಿ ಮಹಿಳೆಯು ಸಾಧನೆಗೈದಿದ್ದಾರೆ. ಉಪಸಂಹಾರ: ಮಹಿಳೆಯರು ವಿದ್ಯಾವಂತರಾಗಿದ್ದಾರೆ. ಆದ್ದರಿಂದ ಮಹಿಳೆಯರಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಮೀಸಲಾತಿ ಸ್ಥಾನವನ್ನು ಕೊಟ್ಟಿದೆ. ಮಹಿಳಾ ಸಬಲೀಕರಣ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ, ಮಹಿಳಾ ಸಬಲೀಕರಣದಲ್ಲಿ ಸರ್ಕಾರದ ಜವಾಬ್ದಾರಿ ಎಷ್ಟು ಇದೆಯೋ ಅಷ್ಟು ಪುರುಷರ ಜವಾಬ್ದಾರಿಯೂ ಇದೆ. ಮಹಿಳೆ ಅಬಲೆಯಲ್ಲ, ಸಬಲೆ ಎಂಬುದನ್ನು ಎತ್ತಿ ಹಿಡಿಯಬೇಕು. ಮಹಿಳೆಯರು ಎಲ್ಲ ಸಬಲರಾಗಿರುತ್ತಾರೋ ಆ ದೇಶ ಅಭಿವೃದ್ಧಿ ಖಚಿತ. ಮಹಿಳೆಯರು ಎಲ್ಲಿ ಸಬಲರಾಗಿರುತ್ತಾರೋ ಆ ದೇಶದ ಅಭಿವೃದ್ಧಿ ಖಚಿತ ಎಂದು ಹೇಳುತ್ತಾ ಈ ಪ್ರಬಂಧವನ್ನು ಮುಗಿಸುತ್ತೇನೆ. ನಿಮಗೆ ಈ ಪ್ರಬಂಧ ಇಷ್ಟ ಆದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.